Hi guys, welcome back to my channel. This is Varamahalakshmi ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಏನು ಮಾಡ್ತಿದ್ರು ಇನ್ಸ್ಟಾಗ್ರಾಮಲ್ಲಿ, ಯಾಕೆ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿದ್ದು ವ್ಲಾಗ್ ಹಾಕಲಿಲ್ಲ ಅಂತ ಸ್ವಲ್ಪ ಜನ ಕೇಳ್ತಿದ್ರೆ, ಏನಾಗಿತ್ತಂತ ಅಂದರೆ ಕೆಲವೊಂದು ಕ್ಲಿಪ್ಸ್ಗಳು ಮಿಸ್ ಆಗಿಬಿಟ್ಟಿತ್ತು. ಸೊ ಆ ಕಡೆ ಈ ಕಡೆ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲನೂ ಕೂಡ ಅರೇಂಜ್ ಮಾಡಿಕೊಂಡು, ಅದಲ್ಲದೆ ನಾನು ಕೂಡ ಬ್ಯುಸಿಯಾಗಿದ್ದೆ. ನಮ್ಮೂರು ಜಾತ್ರೆಗೆ ಹೋಗಿದ್ವಿ. ಸೊ ಆ ಕಡೆ ಈ ಕಡೆ ಬರೀ ಸುತ್ತಾಡೋದೇ ಆಗಿಬಿಡ್ತು ಮನೆ ಕೆಲಸ ಅಂದ್ಕೊಂಡು ಎಡಿಟ್ ಮಾಡೋದು ತುಂಬಾ ತಡ ಆಯಿತು ಅಂತಲೇ ಹೇಳ್ಬೋದು. ಸೊ ನೈಟ್ ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಇದ್ದಿದ್ದು ಶುಕ್ರವಾರ ಅಲ್ವಾ, ಗುರುವಾರ ನೈಟೇ ಆಲ್ಮೋಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ಅಂತ ಅಂದರೆ ರಂಗೋಲಿ ಬಿಡೋದಾಗಿರ್ಬೋದು. Then next ಇಲ್ಲಿ ಕಾಯಿ ಒಬ್ಬಿಟ್ಟಿಗೆ ಎಲ್ಲದೂ ಕೂಡ ಹೂರ್ಣನ ರೆಡಿ ಮಾಡಿ ನೈಟನ್ನೇ ಇಟ್ಟಿದ್ದೆ. Then next ಕಳ ದೇವರ ಅಲಂಕಾರ ಮಾಡೋದಕ್ಕೋಸ್ಕರ ಎಲ್ಲನೂ ಕೂಡ ತೆಗೆದಿಟ್ಟು, ಸೊ ಕಳಸ ಒಂದು ಇಟ್ಟಿರಲಿಲ್ಲ ಅಷ್ಟೇ, ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿಬಿಟ್ಟು ಆಲ್ರೆಡಿ ಮಲ್ಕೊಂಡಿದ್ವಿ. ಮಲ್ಗೋ ಅಷ್ಟರಲ್ಲಿ ನೈಟು ಒಂದೂವರೆ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ದಿಯಾ ಕೂಡ ನನಗೆ ಕಂಪ್ನಿ ಕೊಡ್ತಿದ್ಲು, ಅವಳು ಕೂಡ ಮಲಗಿರಲಿಲ್ಲ ಅವತ್ತು. Then next ಮೂರುವರೆಗೇ ಎದ್ದೆ ಬೆಳಗ್ಗೆ ಶುಕ್ರವಾರ. ಯಾಕೆಂತಂದರೆ ಬೆಳ ಬೆಳಿಗ್ಗೆನೇ ಮಾಡಿಬಿಡೋಣ. ಪ್ರತಿ ಸಲ ಏನು ಮಾಡ್ತಿದ್ದೆ ಅಂತ ಅಂದರೆ ಸಂಜೆ ಟೈಮಲ್ಲಿ ಮಾಡ್ತಿದ್ದೆ. ಹೇಗೋ ಆರು ಗಂಟೆಗೆ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಕೂಡ ಅರ್ಶಿನ ಕುಂಕುಮ ಕರೆಯೋಕೆ ಹೋಗ್ತಿದ್ದು ಅದೇ ಟೈಮ್ ಅಲ್ವಾ. ಸೊ ಹಾಗಾಗಿ ಏನು ಮಾಡ್ತಿದ್ದೆ, ಪ್ರತಿ ಸಲ ಕೂಡ ಸಂಜೆ ಮಾಡ್ತಿದ್ದೆ. ಅದಲ್ಲದೆ ನಮ್ಮ ಅತ್ತೆನೂ ಕೂಡ ಆ ಟೈಮಲ್ಲೇ ನಡೆಸ್ಕೊಂಡ್ ಬಂದಿದ್ರಂತೆ. ಬಟ್ ಇವಾಗ ಹೆಂಗಾಯಿತು ಅಂತ ಅಂದರೆ, ಈ ಸಲ ನಾನು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟೆ. ಯಾಕೆಂತಂದರೆ ತೋಷಿತ್ಗೆ ಸ್ಕೂಲ್ಗೆ ರಜಾ ಇರುತ್ತೆ. ಸೊ ಇಬ್ಬರೂ ಅವಾಯ್ಡ್ ಮಾಡಿಕೊಂಡು ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಾನೇ ಒಂದು ಕೆಲಸ ಮಾಡೋದಕ್ಕೆ ಒಂದು ಮೈಂಡ್ ಸೆಟ್ಟನ್ನು ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಬಟ್ ಇವರಿಂದ ಏನಾಗ್ಬಿಡುತ್ತೆ, ಅದು ಫುಲ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಬೆಳ ಬೆಳಗ್ಗೆನೇ ಮಾಡಿಬಿಟ್ರೆ ಸೊ ರಿಸ್ಕ್ ಇರೋದಿಲ್ಲ. ಬೆಳಗ್ಗೆ ಮಾಡಿದ್ರೆ ಆರಾಮಾಗಿ ರೆಸ್ಟ್ ಆದರೂ ಮಾಡ್ಬೋದು, ಮಧ್ಯಾಹ್ನ ಮಲಗ್ಬಿಡ್ಬೋದು. ಒಂದು ವೇಳೆ ಏನಾದರೂ ನಾವು ಸಂಜೆ ಮಾಡೋದಕ್ಕೆ ಹೋಗ್ಬಿಟ್ರೆ ಏನಾಗುತ್ತೆ, ದಿನ ಪೂರ್ತಿ ಹಬ್ಬನೇ ಮಾಡ್ಕೊಂಡಿರ್ಬೇಕಾಗುತ್ತೆ ಅಲ್ವಾ. ಸೊ ಹಾಗಾಗಿ ಸೊ ಒಬ್ಬಟ್ಟಾಗಿರ್ಬೋದು, ಪ್ರತಿಯೊಂದು ಹಬ್ಬದ ಏನು ಐಟಮ್ ಇತ್ತು ಎಲ್ಲನೂ ಕೂಡ ರೆಡಿ ಮಾಡಿದೆ. ಸೊ ರಂಗೋಲಿ ನೈಟೇ ಹಾಕ್ಬಿಟ್ಟಿದ್ದೆ. ಆನಂತರ ಪೂಜೆ ಮಾಡೋಣ ಅಂತ ಬಂದೆ. ಐದೂವರೆ ಆರು ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಅಂತಾರೆ ಅಲ್ವಾ. ಸೊ ಹಾಗಾಗಿ ಸ್ನಾನ ಮಾಡಿಕೊಂಡು ಎಲ್ಲ ಅಡುಗೆನೂ ರೆಡಿ ಮಾಡಿ ಆದಮೇಲೆ ನೈಟೇ ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. Then next ಬೆಳಗ್ಗೆ ಎದ್ದು ನಾನು ಏನೇ ರೆಡಿ ಮಾಡಿದ್ರೂ ಕೂಡ ಮಾರ್ನಿಂಗ್ ಎದ್ದು ನಾವು ಫ್ರೆಶ್ ಅಪ್ ಆಗಿ ಆನಂತರ ದೇವರನ್ನ ಪೂಜೆ ಮಾಡೋದು ಇದೆಯಲ್ಲ, ಸೊ ಅದೇನೇ ಮನಸ್ಸಿಗೆ ತೃಪ್ತಿ ಆಗುವಂಥದ್ದು. ನಾವು ನೈಟ್ ಏನೇ ಕೆಲಸ ಮಾಡಿದ್ರೂ ಕೂಡ ಸ್ನಾನ ಮಾಡಿಕೊಂಡು ನಾವು ಬೆಳಗ್ಗೆ ಪೂಜೆ ಮಾಡ್ತೀವಿ ಅಲ್ವಾ. ಸೊ ಅದರಲ್ಲಿ ಸಿಗುವಂತಹ ಒಂದು ಖುಷಿ ಮತ್ತೆ ಸಿಗೋದಿಲ್ಲ. ನೈಟು ಕೂಡ ನಾನು ಏನು ಮಾಡಿದ್ದೆ, ಪ್ರತಿಯೊಂದನ್ನು ಮಾಡಬೇಕಾದ್ರೆ ದೇವ್ರ ವಿಷಯದಲ್ಲಿ ಮಾತ್ರ ತುಂಬಾ ಸ್ಟ್ರಿಕ್ಟ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಸ್ನಾನ ಮಾಡೋದಾಗಿರ್ಬೋದು, ಪೂಜೆದಾಗಿರ್ಬೋದು, ಯಾವುದೂ ಕೂಡ ನನಗೆ ಮಿಸ್ ಆದರೆ ಇಷ್ಟನೇ ಆಗೋದಿಲ್ಲ, ಸಮಾಧಾನವೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಪೂಜೆ ಮಾಡೋದಕ್ಕೆ ಹೋದರೆ ಆಲ್ಮೋಸ್ಟ್ ಒನ್ ಅವರ್ ಆಗುತ್ತೆ. ಅಂಥದ್ರಲ್ಲಿ ಯೂಶ್ವಲಾಗಿ ಪೂಜೆ ಮಾಡಬೇಕಾದ್ರೇ ತುಂಬ ತಡವಾಗಿ ಮಾಡ್ತೀನಿ. ಅಂದರೆ ಎಲ್ಲನೂ ಕೂಡ ಕರೆಕ್ಟಾಗಿರಬೇಕು ದೇವ್ರ ವಿಷಯದಲ್ಲಿ ಮಾತ್ರ. ಬಾಕಿದಾದರೆ ಏನೋ ಒಂದು ಚಾನ್ಸ್ ಇರುತ್ತೆ, ಬಟ್ ಇದರಲ್ಲಿ ಮಾತ್ರ ಚಾನ್ಸ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ, ಹಾರ ಆಗಿರ್ಬೋದು ಎಲ್ಲನೂ ಕೂಡ ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ದೆ ನಾನು. Then next ಏನೇನು ಐಟಮ್ ಎಲ್ಲ ಮಾಡಿದ್ವಿ, ಅದ್ರ ಜೊತೆಗೆ ಹಣ್ಣಾಗಿರ್ಬೋದು ಪ್ರತಿಯೊಂದನ್ನು ಕೂಡ ಎಲ್ಲ ಅರೇಂಜ್ ಮಾಡಿಬಿಟ್ಟು ಆನಂತರ ದೇವ್ರ ಮನೆಗೆ ಹೋಗ್ಬಿಟ್ಟು ದೇವ್ರ ದೀಪ ಕೂಡ ಹಚ್ಚಿ ವರಮಹಾಲಕ್ಷ್ಮಿನ ನಾನು ಹಾಲಲ್ಲಿ ಕೂರಿಸಿದ್ದಂಥದ್ದು. ಸೊ ಹಾಗಾಗಿ ಅಲ್ಲೂ ಕೂಡ ಎಲ್ಲನೂ ಕೂಡ ಅರಿಶಿನ ಕುಂಕುಮ ಇಟ್ಟು ದೀಪಕ್ಕೆಲ್ಲ ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿದೆ. ಬಟ್ ಇಲ್ಲಿ ಏನು ಮಿಸ್ ಮಾಡಿದೆ ಅಂತ ಅಂದರೆ, ಬೆಳ ಬೆಳಿಗ್ಗೆ ಅಂತ ಅಂದರೆ ಸಂಜೆ ಮಾಡೋದಕ್ಕಿಂತ ಇವಾಗ ಬೆಳಿಗ್ಗೆ ಮಾಡ್ತಿದ್ದೆ ಅಲ್ವಾ ಹಬ್ಬನ. ಸೊ ಹಾಗಾಗಿ ಏನು ಮಾಡಿಬಿಟ್ಟೆ, ಡ್ರೆಸ್ಸಲ್ಲೇ ಪೂಜೆ ಮಾಡಿಬಿಟ್ಟೆ. ಇದೊಂದು ಮಿಸ್ಟೇಕ್ ಮಾಡಿಬಿಟ್ಟೆ ಅಂತಲೇ ಹೇಳ್ಬೋದು. ಬಟ್ ಸಂಜೆ ಆರು ಗಂಟೆಗೆ ಮತ್ತೆ ದೀಪ ಹಚ್ಚುತ್ತೀವಿ ಅಲ್ವಾ, ಸೊ ಆವಾಗ ಕಂಪ್ಲೀಟಾಗಿ ಪ್ರತಿಯೊಂದನ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ಬಟ್ ಇವಾಗ ಇಂಥ ಟೈಮಿಂಗ್ಸ್ ಅಂತ ಇರುತ್ತೆ ಅಲ್ವಾ, ಸೊ ಟೈಮ್ ಆಗಿಬಿಡುತ್ತೆ, ಲೇಟ್ ಆದರೆ ಪೂಜೆ ಮಾಡಿದ್ರು ವ್ಯರ್ಥ ಅಂತ ಅಂದ್ಕೊಂಡು ಮಾಡೇ ಬಿಟ್ಟೆ ಪೂಜೆನ. ಬಟ್ ಅದೊಂದು ಮಿಸ್ಟೇಕ್ ಮಾಡಿಬಿಟ್ಟೆ, ಡ್ರೆಸ್ಸಲ್ಲೇ ಪೂಜೆ ಮಾಡಿಬಿಟ್ಟೆ. ಸೊ ನಮ್ಮ ಮನಸ್ಸು ಶುದ್ಧ ಆಗಿದ್ದರೆ ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಇದೆಲ್ಲ ಯಾವುದೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಏನೋ ನಮ್ಮ ಒಂದು ಆಚರಣೆ ಅಷ್ಟೇ, ಯಾವುದ್ರಲ್ಲಿ ಮಾಡಿದ್ರೂ ಕೂಡ ದೇವ್ರಿಗೆ ತೃಪ್ತಿ ಆಗುತ್ತೆ. ಸೊ ನಮ್ಮ ಮನಸ್ಸಲ್ಲಿ ತುಂಬ ಭಕ್ತಿ ಇದ್ದು ಶ್ರದ್ಧೆ ಇದ್ದು ಯಾವ ರೀತಿ ಮಾಡಿದ್ರೂ ಕೂಡ ದೇವ್ರಿಗೆ ತುಂಬಾ ಪ್ರಿಯ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇಂಥ ಟೈಮಿಂಗ್ಸ್ ಅಂತ ಏನಿರುತ್ತೆ ಅಲ್ವಾ, ಸೊ ಆ ಟೈಮಿಂಗ್ಸ್ ಒಳಗಡೆ ಪೂಜೆ ಮಾಡಬೇಕು ಅಂತ ನಾನು ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡಿದ್ರಿಂದ ಪೂಜೆ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಇನ್ನೂ ಯಾರೂ ಕೂಡ ಎದ್ದಿರಲಿಲ್ಲ. ಏನೋ ತೃಪ್ತಿಯಾಗಿ ಸಮಾಧಾನವಾಗಿ ಪೂಜೆ ಮಾಡಿದ್ದೀನಿ. ಮಕ್ಕಳಿದ್ದರೆ ಸಮಾಧಾನವಾಗಿ ಪೂಜೆ ಮಾಡೋದಕ್ಕೆ ಆಗೋದೇ ಇಲ್ಲ ಬಿಡಿ, ಅವ್ರನ್ನ ಅವಾಯ್ಡ್ ಮಾಡಿಕೊಂಡು ಸೊ ಎಲ್ಲನೂ ಕೂಡ ಎಳೆದಾಡ್ತಿರ್ತಾರೆ. ಹಾಗಾಗಿ ಏನೋ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗಿಸಿ ಆಯಿತು. ಸೊ ಹಬ್ಬನೂ ಕೂಡ ಎಲ್ಲ ರೆಡಿ ಮಾಡಿದ್ದೆ. ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸಲ ರೆಡ್ ಕಲರ್ ಸ್ಯಾರಿಯನ್ನು ತಗೊಂಬಂದಿದ್ದೆ. ಯಾಕೆಂತಂದರೆ ನನ್ನ ಹತ್ರ ಕೂಡ ರೆಡ್ ಯಾವುದು ಕೂಡ ಇರಲಿಲ್ಲ, ಬರೀ ಆಲ್ಮೋಸ್ಟ್ ಗ್ರೀನು ಬ್ಲೂ ಜಾಸ್ತಿ ಅದೇ ಆಗ್ತಿತ್ತು. ಯಾಕೆಂತಂದರೆ ಯಾರು ಕೊಡಿಸೋದಾಗಿರೋದಾಗಿರ್ಬೋದು, ನಾನು ನೋಡೋದಾಗಿರ್ಬೋದು, ಎಲ್ಲ ಡಾರ್ಕೇ ನಾನು ತಗೊಳ್ತಿದ್ದಿದ್ದು ಜಾಸ್ತಿ. ರೆಡ್ ನನ್ನ ಫೇವ್ರೇಟ್ ಕಲರು, ಬಟ್ ಅದೇ ಕಲರು ಸ್ಯಾರಿ ಇರಲಿಲ್ಲ. ಸೊ ಈ ಸಲ ಅದನ್ನೇ ತಗೊಂಡೆ. ಆನಂತರ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸೊ ಪಾತ್ರೆ ಎಲ್ಲ ತೊಳೆಯೋದನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡು ಮಲ್ಕೊಂಬಿಟ್ಟಿದ್ದೆ ಮಧ್ಯಾಹ್ನ. ಆನಂತರ ಎದ್ಮೇಲೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಮತ್ತು ಸಂಜೆ ಪೂಜೆ ಕೂಡ ಮಾಡಬೇಕಲ್ವ. ಸೊ ಮುತ್ತೈದೆಯರನ್ನು ಅರ್ಶಿನ ಕುಂಕುಮಕ್ಕೆ ಏನು ಕರಿತೀವಿ, ಸೊ ಇವಾಗ ಸಂಜೆ ಟೈಮಲ್ಲಿ ಸ್ಯಾರಿನ ಹಾಕ್ಕೊಂಡು ಮತ್ತೆ ಏನು ದೀಪ ಎಲ್ಲ ಹಚ್ಬಿಟ್ಟು ಮತ್ತೆ ಮಹಾಮಂಗಳಾರತಿ ಮಾಡ್ತೀವಿ ಅಲ್ವಾ. ಸೊ ಆವಾಗ ಕಂಪ್ಲೀಟಾಗಿ ಎಲ್ಲನೂ ಕೂಡ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಬೆಳಿಗ್ಗೆ ಮಾಡಿದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಯ್ತು ಅಷ್ಟೇ. ಪ್ರತಿ ಸಲ ಸ್ಯಾರಿ ಹಾಕ್ಕೊಂಡೇ ಮಾಡ್ತಿದ್ದೆ ಸಂಜೆ ಪೂಜೆ ಮಾಡ್ತಿರ್ಬೇಕಾದ್ರೆ. ಬಟ್ ಈ ಸಲ ಬೆಳಗ್ಗೆ ಮಾಡಿದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಜೊತೆಗೆ ಒಂಥರ ಏನೋ ಮುಂಚೆನೇ ಮಾಡ್ತಿದ್ರಿಂದ ಎಲ್ಲನೂ ಕೂಡ ಬೇಗ ಮಾಡಬೇಕಲ್ವ, ಬೆಳಗ್ಗೆ ಟೈಮ್ ಆಗಿಬಿಡುತ್ತೆ ಅನ್ನೋ ಒಂದು ಆ ಥರ ಕೂಡ ಇರುತ್ತೆ ಅಲ್ವ. ಸೊ ಹಾಗಾಗಿ ಆ ರೀತಿ ಆಯಿತು. Then next ಸಂಜೆ ಎಲ್ಲರಿಗೂ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ದಿಯಾನೂ ಕೂಡ ರೆಡಿ ಮಾಡಿದ್ದೆ. ನಮ್ಮ ದಿಯಂಗೇನೆ ಫಸ್ಟು ಇಲ್ಲಿ ಅರಿಶಿನ ಕುಂಕುಮ ಇಟ್ಟು ಆನಂತರ ಬೇರೆಯವ್ರನ್ನ ಕರೆಯೋದಕ್ಕೆ ಅಂತ ನಮ್ಮ ದಿಯಾ, ನಮ್ಮ ತೋಷಿತು ಕೂಡ ಬಂದ. ಒಂದು ಮೂರು ಮನೆದು ನೋಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ತವ್ರ ಮನೆ ಸೈಡು ಮಾಡೋದಿಲ್ಲ ನಾವು, ಬಟ್ ಈ ಸೈಡು ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲರೂ ಕೂಡ ಅಂತಲೇ ಹೇಳ್ಬೋದು. ಹಾಸನ್ ಸೈಡಲ್ಲೆಲ್ಲ ದೀಪಾವಳಿ ಲಕ್ಷ್ಮೀ ಪೂಜೆನ ತುಂಬಾ ಗ್ರ್ಯಾಂಡಾಗಿ ಮಾಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ತುಂಬಾ ಮೋಡ ಆಗಿ ಸಿಕ್ಕಾಪಟ್ಟೆ ಮಳೆ ಬಂತು ಅಂತಲೇ ಹೇಳ್ಬೋದು. ಸೊ ಇಷ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ.
ಅದು ಈಗ ಬೇರೆ ದೇವ್ರಿಗೆ ಕೊಡೋಲ್ಲವ.
ನೋಡಿ, ಹೆಣ್ಣು ಹುಡುಗಿ ಲಕ್ಷಣ ಒಂಚೂರು ಇಲ್ಲ ಅವಳಿಗೆ.
ಒಂದ್ ಸಾವಿರ ಕೊಟ್ಟು ಬಿಲ್ ಹಾಕ್ಸ್ಬೋದು ಬರ್ಸೋದು. ಅದೇನ್ ಊರಿಗೆ ದೇವಸ್ಥಾನಕ್ಕೆ ಅದು ಕೊಡಕ್ಕ ಒಂದ್ ಸಾವಿರ ಕೊಡಪ್ಪ.
ಅದೇ ಹಾಕ್ತೀನಿ ತಡಿ.